ಹೊಸಕೋಟೆ ತಾಲೂಕಿನ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅದ್ದೂರಿ ಮಂಡಲ ಪೂಜೆ. ಹೊಸಕೋಟೆ ತಾಲೂಕಿನ ಹೊಸಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ 2000 ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಇಂದು ವಿಶೇಷ ಪೂಜೆ, ಹೋಮ, ಅಭಿಷೇಕ ಮತ್ತು ಮಹಾಮಂಗಳಾರತಿ ನೆರವೇರಿತು. ಸಮಾರಂಭದಲ್ಲಿ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ಭಗವಂತನ ದರ್ಶನ ಪಡೆದು ಆನಂದಿಸಿದರು. ಈ ಕ್ಷೇತ್ರದ ಐತಿಹಾಸಿಕ ಮಹತ್ವ. ಈ ದೇವಾಲಯವನ್ನು ಕಳೆದ ವರ್ಷದ ನವೆಂಬರ್ 25ರಂದು ಸಮಾಜ ಸೇವಕರು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡ ಅವರ ನೇತೃತ್ವದಲ್ಲಿ ಜೀರ್ಣೋದ್ಧಾರ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಇಂದು ನಡೆದ ಈ 48ನೇ ದಿನದ ಮಂಡಲ ಪೂಜೆಯು ಗ್ರಾಮದಲ್ಲಿ ಸಡಗರ ಹಾಗೂ ಭಕ್ತಿಭಾವದಿಂದ ನಡೆದು ಭಕ್ತರ ಮನಸ್ಸನ್ನು ಆಕರ್ಷಿಸಿತು. ದೇವಾಲಯವನ್ನು ಹೂವಿನ ಅಲಂಕಾರದಿಂದ ಸಿಂಗರಿಸಲಾಗಿತ್ತು ಮತ್ತು ವಿದ್ಯುತ್ ದೀಪಾಲಂಕಾರದಿಂದ ಅದ್ಭುತವಾಗಿ ಹೊಳೆಯಿತು. ದೇವಾಲಯದ ಅರ್ಚಕ ವರದರಾಜ್ ಮಹತ್ವವನ್ನು ಎತ್ತಿ ಹಿಡಿದು, ಈ ಕ್ಷೇತ್ರವು ನಂದಿ ಬೆಟ್ಟದಿಂದ ಉಗಮವಾಗುವ ಪಾಲಾರ್ ನದಿಯ ಪವಿತ್ರ ಜಾಡುವಿನಲ್ಲಿ ನೆಲೆಸಿರುವುದಾಗಿ ವಿವರಿಸಿದರು. ಈ ಶ್ರೀ ಲಕ್ಷ್ಮಣನ ಪ್ರಾಣ ರಕ್ಷಣೆಗೆ ಸಂಜೀವಿನಿ ತರಲು ಜಾಂಬವಂತ ಸ್ವಾಮಿ ಹೇಳಿದಾಗ ದಕ್ಷಿಣಾಭಿಮುಖವಾಗಿ ಹೊರಟ ಆಂಜನೇಯನ ಈ ಸ್ಥಳದಲ್ಲಿ ನೆಲೆಸಿರುತ್ತಾರೆ. ಪಾಲಾರ್ ನದಿ ದಡದಲ್ಲಿ ಇರುವ ಶ್ರೀ ಅಭಯ ಆಂಜನೇಯ ಸ್ವಾಮಿಗೆ ಋಷಿಮುನಿಗಳಿಂದ ಪೂಜೆ ಮಾಡಲಾಗುತ್ತಿತ್ತು ಎಂದು ಈ ಸ್ಥಳದ ದೇವರ ಮಹತ್ವವನ್ನು ತಿಳಿಸಿದರು. ಮುಖ್ಯ ಅತಿಥಿಯಾಗಿದ್ದ ರಾಜೀವ್ ಗೌಡ ಮಾತನಾಡಿ, ಭಗವಂತನಿಂದ ಭಕ್ತಾದಿಗಳಿಗೆ ಆರೋಗ್ಯ, ಐಶ್ವರ್ಯ ಹಾಗೂ ಇಷ್ಟಾರ್ಥಗಳನ್ನು ಈಡೇರಿಸಲೆಂದು ಪ್ರಾರ್ಥಿಸುತ್ತೇನೆ ಎಂದು ಇವರ ಮಾತು ಭಕ್ತರ ಮನಸ್ಸನ್ನು ತುಂಬಿಸಿತು. ದೇವಾಲಯದ ಆಕರ್ಷಣೆ. ಸುಮಾರು 15 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣಗೊಂಡ ಈ ದೇವಾಲಯವು ಅತಿ ಸುಂದರ ಶಿಲ್ಪಕಲೆಯಿಂದ ತಯಾರಾಗಿ ಭಕ್ತರ ಮನಸ್ಸನ್ನು ಸೆಳೆಯುತ್ತಿದೆ. ಭಕ್ತರು ದೇವರ ದರ್ಶನ ಪಡೆದು ದೇವಾಲಯದ ಸ್ಮಾರಕವಾಗಿ ಸೆಲ್ಫಿ ತೆಗೆದುಕೊಂಡು ಸಂತೋಷಪಟ್ಟರು. ಈ ಮಂಡಲ ಪೂಜೆಯಲ್ಲಿ ಗಣ್ಯರ ಹಾಜರಾತಿ. ಈ ಮಹತ್ವದ ಪೂಜಾ ಕಾರ್ಯಕ್ರಮದಲ್ಲಿ ಹಲವಾರು ರಾಜಕೀಯ ಮುಖಂಡರು, ಸ್ಥಳೀಯ ಮುಖಂಡರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಹಲವಾರು ಮುಖಂಡರು ಭಾಗವಹಿಸಿದರು. ಭಕ್ತರಿಗೆ ಪ್ರಸಾದ ವಿತರಣೆ ಕೂಡ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮ ಭಕ್ತರ ಪರಮಾರ್ಥ ಹಾಗೂ ಭಕ್ತಿ ಭಾವಗಳನ್ನು ಮತ್ತೆ ಮನವರಿಕೆ ಮಾಡುವಲ್ಲಿ ಯಶಸ್ವಿಯಾಯಿತು. ವರದಿ: ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ನಮಸ್ಕಾರ. ಇವತ್ತು ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದ ಮಂಡಲ ಪೂಜಾ ಕಾರ್ಯಕ್ರಮ ನೆರವೇರಿತು. ಬಹಳ ಸಂಭ್ರಮ ಸಡಗರದಿಂದ ಬಹಳ ಅದ್ಧೂರಿಯಾಗಿ ಎಲ್ಲ ಭಕ್ತಾದಿಗಳು ಬಂದು ಆ ಭಗವಂತನ ಪೂಜೆ ಸಲ್ಲಿಸಿ ಏನೆಲ್ಲ ಅವರ ಕೋರಿಕೆಗಳಿದೆ ಆ ಕೋರಿಕೆಗಳನ್ನ ಅವ್ರ ಹತ್ರ ಕೋರಿಕೆ ಇಟ್ಟು ಭಗವಂತ ನಮ್ಮ ಈ ಥರ ನಮ್ಮ ಕೋರಿಕೆಗಳು ಈಡೇರಲಿಲ್ಲಪ್ಪ ಅಂತ ಯಾರೆಲ್ಲ ಕೇಳ್ಕೊಂಡು ಹೋಗಿದ್ದಾರೆ, ಯಾರೆಲ್ಲ ಬಂದು ಇವತ್ತು ಪೂಜೆ ಸಲ್ಲಿಸಿ ಹೋಗಿದ್ದಾರೆ, ಆ ಭಗವಂತ ಅವರೆಲ್ಲ ಇಷ್ಟಾರ್ಥಗಳನ್ನ ಸಿದ್ಧಿಸಲಿ. ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ಇವತ್ತು ನಡೀತು ಮತ್ತು ಜೀರ್ಣೋದ್ಧಾರದ ಕಾರ್ಯಕ್ರಮ ಕೂಡ ಬಹಳ ಅದ್ಧೂರಿಯಾಗಿ ನಡೀತು. ಆ ಒಂದು ಭಗವಂತನ ಏನು ಪೂಜಾ ಕಾರ್ಯಕ್ರಮಗಳು ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ನಡೆಯೋ ಶಕ್ತಿ ಕೊಡಲಿ. ಇಲ್ಲಿ ಬಂದಿರೋದೆಲ್ಲ ಭಕ್ತಾದಿಗಳು ಆ ಭಗವಂತ ಒಳ್ಳೇದು ಮಾಡಲಿ. ಅದೇ ರೀತಿ ಎಲ್ಲ ಸಮಸ್ತ ನಾಡಿನ ಎಲ್ಲ ಜನತೆಗೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಇವತ್ತು ಸಂದರ್ಭದಲ್ಲಿ ಹೇಳ್ತೀನಿ.
DP ಶೈಲ್ ಬೇಕತ್ತಾನೆ ಮ್ಯಾ ವಿಡಿಯೋ.
ಇಲ್ಲ, ಅಲ್ಲಿ ಇಕ್ಕಿದ್ದೆ ದೇವ್ರ ಮುಂದೆ. ಇಲ್ಲ, ಯಾರು ದೇವ್ರ ಕಾಪಾಡ, ದೇವ್ರ ಕಾಪಾಡ್ತವ್ರೆ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಪ್ರಸನ್ನ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ, ಬೆಂಡಿಗಾನಹಳ್ಳಿ, ಹೊಸಕೋಟೆ, ಹುಸ್ಕೂರು. ಈ ಕ್ಷೇತ್ರದಲ್ಲಿ ಸುಮಾರು 2 ತಿಂಗಳ ಹಿಂದೆ 25 ನವೆಂಬರ್ 2024ನೇ ತಾರೀಕು ಮಹಾಸಂಪ್ರೋಕ್ಷಣೆಯಾಗಿ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮುಕ್ತಾಯ ಆಗಿತ್ತು. ಈ ದಿನ ಮಂಡಲಾಭಿಷೇಕದ ಪ್ರಯುಕ್ತ 48 ದಿವಸ ಆದಮೇಲೆ ಸ್ವಾಮಿಯವರಿಗೆ ಮತ್ತೆ ಸಂಪೂರ್ಣ ಸಾನ್ನಿಧ್ಯವಾಗಿ ಸ್ವಾಮಿ ನೆಲೆಸಬೇಕು ಅಂತ ಮಂಡಲಾಭಿಷೇಕದ ಪ್ರಯುಕ್ತ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಂಡಲಾಭಿಷೇಕ ಕಾರ್ಯಕ್ರಮಗಳನ್ನು ಬೆಳಗಿನ ಜಾವದಿಂದ ಹಮ್ಮಿಕೊಂಡು ವಿಶೇಷ ಮಹಾಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹ ವಾಚನ, ಅಗ್ನಿ ಪ್ರತಿಷ್ಠೆ, ಮಹಾಗಣಪತಿ ಹೋಮ, ಆದಿತ್ಯಾದಿ ನವಗ್ರಹ ಹೋಮ, ವಾಯುಸೂಕ್ತ ಮಂಜುಸೂಕ್ತ ಹೋಮಗಳು, ವಿಶೇಷ ಅಭಯಾಂಜನೇಯ ಸ್ವಾಮಿ ಗಾಯತ್ರಿ ಹೋಮಗಳಿಂದ ಮಹಾಪೂರ್ಣಾಹುತಿ ಆಗಿ ಸ್ವಾಮಿಯವರಿಗೆ ಕಲಶ ಸ್ಥಾಪನೆ ಮಾಡ್ತಕ್ಕಂಥ ಎಲ್ಲ ಕಲಶಗಳಲ್ಲಿ ಅಭಿಷೇಕವನ್ನು ಸ್ವಾಮಿಯವರಿಗೆ ಅಭಿಷೇಕ ಮಾಡಿ ಈಗ ಮಹಾಲಂಕಾರ ಆಗ್ತಾ ಇದೆ. ತದನಂತರ ಸ್ವಾಮಿಗೆ ಮಹಾನೈವೇದ್ಯ, ಮಹಾಮಂಗಳಾರತಿ, ತೀರ್ಥಪ್ರಸಾದ ಇರುತ್ತೆ. ಈ ದೇವಸ್ಥಾನ ಸುಮಾರು 2000 ವರ್ಷ ಹಳೆ ದೇವಸ್ಥಾನ. ಹಿಂದ್ಗಡೆ ದಕ್ಷಿಣ ಪಿನಾಕಿನಿ ಅಂತ ಪಾಲಾರ್ ನದಿ, ನಂದಿ ಬೆಟ್ಟದಲ್ಲಿ ಉಗಮ ಆಗಿ ತಮಿಳುನಾಡು ಕಡೆ ಹರಿಯುವಂಥ ಪಾಲಾರ್ ನದಿಯಲ್ಲಿ ಸುಮಾರು 2000 ವರ್ಷಗಳ ಹಿಂದಿನಿಂದ ಋಷಿಮುನಿಗಳು ಅಲ್ಲಿ ನದಿ ತೀರದಲ್ಲಿ ಬಂದು ಸ್ನಾನಗಳನ್ನು ಮಾಡಿ ಸ್ವಾಮಿಯವರಿಗೆ ವಿಶೇಷ ಆರಾಧನೆ, ಭಗವತ್ ಸೇವೆಗಳನ್ನು ಮಾಡಿದಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಎಲ್ಲ ಭಕ್ತಾದಿಗಳು ತಮ್ಮ ತಮ್ಮ ಅನಿಸಿಕೆಗಳನ್ನು ಇಲ್ಲಿ ದಕ್ಷಿಣಾಭಿಮುಖ ಸ್ವಾಮಿ ಅಂದರೆ ಸಂಜೀವನಿಯನ್ನು ತರಬೇಕಾದ್ರೆ ಲಕ್ಷ್ಮಣ ಸ್ವಾಮಿಯವರಿಗೆ ಪ್ರಾಣವನ್ನು ಕಾಪಾಡಬೇಕು ಅಂತ ಜಾಂಬವಂತ ಹೇಳಿದಾಗ ಸಂಜೀವನಿ ತರಲಿಕ್ಕೆ ಅಂತ ದಕ್ಷಿಣಾಭಿಮುಖವಾಗಿ ಹೊರಟಂತಹ ಸಂದರ್ಭದಲ್ಲಿ ಸ್ವಾಮಿ ದಕ್ಷಿಣಾಮುಖವಾಗಿ ಇಲ್ಲಿ ಇರ್ತಾರೆ. ಹಾಗಾಗಿ ಆರೋಗ್ಯ ಸಮಸ್ಯೆಗಳು, ಈ ಥರ ಏನೇ ಒಂದು ಮನೋರಥಗಳು ಈಡೇರಬೇಕಾದ್ರೂ ಈ ಕ್ಷೇತ್ರದಲ್ಲಿ ಕ್ಷಿಪ್ರ ಮಾತ್ರ ಅಂದರೆ ಅನ್ಕೊಂಡಂಗೆ ಒಂದು ಬಂದು ಸ್ವಾಮಿಗೆ ಒಂದು ಅಭಿಷೇಕ ಮಾಡಿಕೊಂಡು ಒಂದು ಹರಕೆ ಹಾಕೊಂಡು ಹೋದಂಗೆ ಅವರ ಪ್ರಸಾದ, ಅವರಿಗೆ ಮನಸ್ಸ ಇರ್ತಕ್ಕಂತಹ ಎಲ್ಲ ಅಭಿಷ್ಟಗಳು ಸ್ವಾಮಿ ನೆರವೇರಿಸ್ಕೊಡ್ತಾರೆ. ಇದು ತುಂಬ ಒಂದು 2000 ವರ್ಷ ಹಳೆ ತುಂಬ ಪುರಾತನವಾದ ದೇವಸ್ಥಾನ. ಈಗ ಜೀರ್ಣೋದ್ಧಾರ ಮಾಡಿರೋದ್ರಿಂದ ನಿಮಗೆ ಹೊಸ ದೇವಸ್ಥಾನ ಥರ ಕಾಣ್ತಾ ಇದೆ. ಅದು ಈ ಕ್ಷೇತ್ರ ಮಹಾತ್ಮೆ ಬಂದು ಇಲ್ಲಿ ದಕ್ಷಿಣಾಮುಖವಾಗಿ ಸಿಕ್ಕಂತಹ ಹನುಮಪ್ಪ ತುಂಬ ಅರುದು ಅಂತ ಹೇಳ್ಬೋದು. ಹಾಗಾಗಿ ಭಕ್ತಾದಿಗಳು ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿ ಕ್ಷೇತ್ರಗಳನ್ನು ದರ್ಶನ ಮಾಡ್ತಾ ಇರ್ತಾರೆ. ಎಲ್ಲರಿಗೂ ಮಂಗಳವಾಗಲಿ. ನಮಸ್ಕಾರ.
ಸ್ವಾಮಿ, ನಿಮ್ಮ ಹೆಸರು?
ವರದರಾಜನ್.
ನಾನು ಮಂಜುನಾಥ ಆಚಾರ್ಯ ಅಂತ, ಇಲ್ಲೇ ಕೋಲಾರ ಜಿಲ್ಲೆ ಶಿವಾರಪಟ್ಟಣದವರು. ಮೂಲತಃ ಶಿವಾರಪಟ್ಟಣದಲ್ಲಿ ಹುಟ್ಟಿ ಬೆಳೆದು ಶಿಲ್ಪಕಲೆ ಅನ್ನೋದು ನಮ್ಮ ವಂಶ ಪರಂಪರೆವಾಗಿ ನಮ್ಮ ಮುತ್ತಾತನ ಕಾಲದಿಂದ ಬಂದಿದೆ. ವಂಶಪರ ಬಂದು ಈಗ ನಾನು ಬೆಂಗಳೂರಿನಲ್ಲಿ ಶಿಲ್ಪಕಲಾ ಶಾಲೆ ನಡೆಸ್ತಾ ಇದ್ದೀನಿ. ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ರಾಜೀವ್ ಗೌಡರು. ಬೃಹತ್ತಾಗಿ ದೇವಸ್ಥಾನ ಕಟ್ಟಿದ್ದಾರೆ. ಇವತ್ತಿನ ದಿವಸ ನಮ್ಗೆ ಅವಕಾಶ ಕೊಟ್ಟು ಯಲಹಂಕದಲ್ಲಿ ರಾಜನಕುಂಟೆಯಲ್ಲಿ ಸುಮಾರು 800 ವರ್ಷಗಳ ಇತಿಹಾಸ ಉಳ್ಳಿರ್ತಕ್ಕಂಥ ಪುರಾತನ ಹನುಮ ದೇವರು ಅಭಯ ಆಂಜನೇಯ ವಿಗ್ರಹವನ್ನು ಇಲ್ಲಿ ದಾನಿಯಾದಿವಾಸದಲ್ಲಿ ಇತ್ತು. ಫಸ್ಟು ತೆಗೆದಾಗೆ ಹೊಸ ದೇವಸ್ಥಾನ ಕಟ್ಟಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಯಜಮಾನರು ಲಾಯರ್ ರವಿಕುಮಾರ್ ಮುಖಾಂತರ ಯಜಮಾನರು ಪರಿಚಯ ಆಗಿ ಇವತ್ತು ನನಗೆ ಅವಕಾಶ ಕಲ್ಪಿಸ್ಕೊಟ್ರು. ಈ ಕೆಲಸ ನೀವು ಮಾಡಿಕೊಡ್ಬೇಕು, ನಿಮ್ಮ ಶಿಲ್ಪಕಲಾ ಶಾಲೆಯಿಂದ ಮಾಡಿಕೊಡ್ಬೇಕು ಅಂತ ನಮಗೆ ಭಿನ್ನ ಒತ್ತಡ ಅರ್ಪಿಸಿದಾಗ ನಾವು ಅದನ್ನು ಸಂಪೂರ್ಣವಾಗಿ ಸಂತೋಷವಾಗಿ ಮನಸ್ಸೋ ಇಚ್ಛೆ ಸ್ವೀಕರಿಸಿ ಆ ಮೂಲ ದೇವರನ್ನು ನಮ್ಮ ಶಿಲ್ಪಕಲಾ ಶಾಲೆಗೆ ತಂದರು. ನಿಜ ಹೇಳಬೇಕು ಅಂದರೆ ಅದರಲ್ಲಿ ಬಹಳ ಶಕ್ತಿ ಇದೆ. ನಾವು ಸಂತೃಪ್ತಿಯಾಗಿ ಪ್ರೀತಿಯಿಂದ ಅದನ್ನು ಭಯಭಕ್ತಿಯಿಂದ ಶಾಸ್ತ್ರೋಕ್ತವಾಗಿ ಅದ್ರ ಜೊತೆಗೆ ಪರಿವಾರ ದೇವತೆಗಳು ಮತ್ತು ಆಂಜನೇಯನ ಪರಿವಾರ ದೇವತೆಗಳು, ನವಗ್ರಹಗಳು, ಗಣಪತಿ ಮತ್ತು ನಾಗದೇವತೆಗಳು ಇಷ್ಟು ನಮ್ಮ ಶಿಲ್ಪಕಲಾ ಶಾಲೆಯಿಂದ ಮಾಡಿ ಒಳ್ಳೆಯ ಮುಹೂರ್ತದಲ್ಲಿ ಅಲ್ಲಿಂದ ನಮ್ಮ ಮನೆಯಿಂದ ತೆಕ್ಕೊಂಬಂದು ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗಿ ಇವತ್ತಿನ ದಿವಸ ಮಂಡಲ ಪೂಜೆ ಆಗ್ತಾ ಇದೆ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶ್ರೀಯುತ ರಾಜೀವ್ ಗೌಡರಿಂದ ಇವತ್ತು ಈ ಉನ್ನತ ಒಂದು ಜಗತ್ ಪ್ರಸಿದ್ಧಿ ಆಗುವಂಥ ಸುಸಂದರ್ಭ ಹತ್ರ ಬರ್ತಾ ಇದೆ. ಖಂಡಿತವಾಗಿ ಆಗುತ್ತೆ. ನಮ್ಮ ಕಲೆ ಗೌರವಿಸಿ ನಮ್ಮ ಕೆಲಸ ಕೊಟ್ಟಿದ್ದಕ್ಕೆ ಅಭಾರಿಯಾಗಿದ್ದೇವೆ ಅವರ ಕುಟುಂಬಕ್ಕೆ, ಅವರಿಗೆ ಅಂತೇಳಿ ನಾನು ಬಯಸ್ತೀನಿ ಸರ್. ಮತ್ತು ಈಗ ಇಲ್ಲಿನ ಗ್ರಾಮಸ್ಥರಿಗೆ ಎಲ್ಲರೂ ಸೇರಿ ಇವತ್ತಿನ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಗಿದೆ ಸರ್.
ಸರಿ.
ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಾಣ.
ಸರ್, ಇದು ದಕ್ಷಿಣಾಭಿಮುಖ ದ್ವಾರದಲ್ಲಿರುವಂಥ ದೇವರು, ಇದು ವಿಶೇಷ ಏನು ಸರ್?
ಸಾಮಾನ್ಯವಾಗಿ ನೀವೆಲ್ಲೇ ನೋಡಿ ಗಮನಿಸಿ, ನೀವು ಪುರಾತನ ದೇವಸ್ಥಾನಕ್ಕೆ ಹೋದರೆ ದಕ್ಷಿಣಾಭಿಮುಖವಾಗೇ ಇರುತ್ತೆ ಆಂಜನೇಯ. ಸಾಮಾನ್ಯವಾಗಿ ನಾನು ಕಂಡಾಗೆ ದಿಕ್ಕು ಮುಖ್ಯ ಅಲ್ಲ, ಭಗವಂತನ ಸನ್ನಿಧಾನ ಮೂಲ ಹೇಗಿತ್ತು, ಇವರ ಹಿರಿಯರು ಏನು ಮಾಡಿದಾರೆ ಮೂಲ ಅದನ್ನೇ ಆಧರಿಸಿ ಆ ಒಂದು ದಿಕ್ಕಿನಲ್ಲೇ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಭಗವಂತ ಕೂತ್ಕೊಂಡಿದ್ದಾರೆ. ನೀವು ನೋಡ್ತಾ ಇದ್ದೀರಿ, ಪ್ರತಿಷ್ಠಾಪನೆ ಆದಾಗಿಂದ ಇವತ್ತಿನವರೆಗೂ ಎಷ್ಟು ಜನ ಸಂದಣಿ ಇದೆ ಅನ್ನೋದಕ್ಕೆ ಇದೇ ಉದಾಹರಣೆ. ನಾನು ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ.